ಬಸ್ರಿ ಏನಾದರೂ ಮಧ್ಯರಾತ್ರಿ ಡೆಲಿವರಿ ಆಗಬೇಕು ಅಂದರೆ ಈ ಫಾರೆಸ್ಟ್ ಎಲ್ಲ ದಾಟ್ಕೊಂಡು ನೀವು ಕಷ್ಟ ಆಗಲ್ವಾ ಸರ್? ಹೇಗೆ ಸರ್ ಅದು?
ಮೇಡಮ್, ನನಗೆ 86ನಲ್ಲಿ ಒಂದು ಮಗು ಆಯಿತು.
ಹಾಂ
ಅದು 12 ಗಂಟೆ ಮಧ್ಯರಾತ್ರಿಲಿ ಹೊಟ್ಟೆ ನೋವಾಗಿ ಕರ್ಕೊಂಡು ಹೋಗ್ಬೇಕು, ತುಂಬ ಕಷ್ಟಪಟ್ಟು ನಾವು.
ಹಾಂ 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 ಹಾಂ
ನಮ್ಮಲ್ಲಿ ಈ ಬಾಗಿಲು ಇರ್ತದೆ, ಬಿದಿರ್ದು ಬಾಗಿಲು ಮಾಡ್ತೀವಿ, ಡೋರು.
ಹ್ಞೂ
ಅದಕ್ಕೆ ಇಟ್ಕೊಳ್ಳೋಕೆ ಅದಕ್ಕೆ ಜಾಗ ಇರ್ತದೆ.
ಓ ಹೋ
ಅದನ್ನು ಹಿಡ್ಕೊಂಡು ರೋಡ್ ಗಂಟೆ ತಗೊಂಡೋಗಿದ್ದೆ ಮೇಡಮ್. ಈಗಾದರೆ ಸ್ವಲ್ಪ ವೆಹಿಕಲ್ ಬರ್ತದೆ, ಆಗ ವೆಹಿಕಲ್ ಬರ್ತಿತ್ತಿಲ್ಲ.
ಹ್ಞೂ ಬನ್ನಿ, ಯರವ ಜನಾಂಗದ ಅವರ ಮನೆಗಳು ಹೇಗಿದ್ದಾವೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಕಾಣಿಯ.
ಈಗ ಕರೆಂಟ್ ಇಲ್ಲದೆ ಹೋದರೆ ರಾತ್ರಿಯೆಲ್ಲ ಏನು ಮಾಡ್ತೀರಾ ಅಕ್ಕ?
ಸೋಲಾರ್.
ಒಳಗಡೆ ಬನ್ನಿ. ಸೋಲಾರ್ ಇದೆಯಾ? ಅದ್ರಲ್ಲಿ ಕರೆಂಟ್ ಬರುತ್ತಾ ಸ್ವಲ್ಪ? ಹಾಂ. ಈ ಹಾಡಿಯಲ್ಲಿ ವಾಸ ಮಾಡ್ತಿರೋ ಬದುಕಿನ ಕತೆ ಹೇಗೆ ಇದೆ ಅಂತಂತಂದರೆ ನೋಡಿ, ಇಲ್ಲಿ ಮಣ್ಣನ್ನು ತೆಗೆದು ಈ ಥರ ಮಾಡಿ ಕೈಯಲ್ಲೇ, ಈಗ ನೋಡಿ ಕೈ ಬೆರಳು ಬಂದಿರೋದು ಕಾಣಿಸ್ತಾ ಇದೆ.
ಬಿದಿರು ನೋಡಿ ಇಲ್ಲಿ, ಬಿದಿರು ಬಿದಿರು
ಬಿದ್ರಲ್ಲಿ ಬಿದಿರು. ಇದು ನೆರ್ಕೆ. ಇದ್ರೊಳಗಡೆ ಏನಿದೆ?
ಇದು ಮಣ್ಣು, ಕೈಯಲ್ಲಿ
ಅಲ್ಲ, ಮಣ್ಣು ಮೇಲೆ ಬಿದಿರು ಹಾಕಿದ್ದೀರಾ?
ಬಿದಿರು ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು
ಮಣ್ಣು ಹೊಡೆದಿದ್ದೀವಿ.
ಮಣ್ಣು ಹೊಡೆದಿರೋದು. ಈ ಥರ ಆದರೆ ಏನೂ ಆಗಲ್ಲ,
ಹಾಗೇನೆ ನಮ್ಮ ಹಿರಿಯವರು ಇದ್ದಾಗ ಅಜ್ಜ ಎಲ್ಲ ಹಿಂಗೆ ಹೀಗೇನೆ ಮಾಡ್ಕೊಳ್ತೀವಿ.
ಇದೇ ಮಾಡ್ತಿದ್ರು.
ಅದೇ ಪರಿಸ್ಥಿತಿ ನಮ್ಗೆ ಇನ್ನೂ ಇದೆ.
ಎಲ್ರಿಗೂ ನಮಸ್ಕಾರ. ನೋಡಿ, ನಾವು ಕೊಡಗು ಜಿಲ್ಲೆ ಮತ್ತು ವಿರಾಜಪೇಟೆ ಗೋಣಿಕೊಪ್ಪದಿಂದ ಬಂದು ಈ ಒಳಗಡೆ ಬಂದರೆ ಜಂಗಲ ಹಾಡಿಗೆ ಹೋಗುವ ದಾರಿ ಅಂತ ಇದೆ. ಇದು ಜಂಗಲ ಹಾಡಿ. ಇಲ್ಲಿ ಯರವ ಜನಾಂಗದವರು ವಾಸ ಮಾಡ್ತಿದ್ದಾರೆ. ಯರವ ಜನಾಂಗದ ಜೀವನ ಪದ್ಧತಿಯನ್ನು, ಅವರ ಸ್ಟೈಲ್ನ, ಅವರ ಕಲ್ಚರ್ ಆಗಿರ್ಬೋದು, ಪ್ರತಿಯೊಂದನ್ನು ಇವತ್ತು ತಿಳ್ಕೊಳ್ಳೋಣ ಅನ್ನೋ ದೃಷ್ಟಿಯಿಂದ ನಾವಿವತ್ತು ಹೋಗ್ತಾ ಇದ್ದೀವಿ ಜಂಗಲ ಹಾಡಿಗೆ. ಬನ್ನಿ ಇವತ್ತು ಹೋಗೋಣ. ಜಂಗಲ ಹಾಡಿಗೆ ಹೋಗುವ ದಾರಿ ಇದು. ನಮ್ಮ ಜೊತೆ ಒಂದು 3-4 ಜನ ಇದ್ದಾರೆ. ಅವ್ರು ಯಾರ್ಯಾರು ಇದ್ದಾರೆ ಅಂತ ನಾನು ಹೋಗ್ತಾ ಹೋಗ್ತಾ ಪರಿಚಯ ಮಾಡ್ಕೊಡ್ತೀನಿ. ಬನ್ನಿ ಇವತ್ತು ಜಂಗಲ ಹಾಡಿಗೆ ಹೋಗೋಣ. ನೋಡಿ, ಫುಲ್ಲು ಕಾಡು. ಈ ಕಾಡೊಳಗಡೆಯಿಂದ ಹೋಗಬೇಕು ನಾವು. ಮುಂದೆ ವೆಹಿಕಲ್ ಹೋಗ್ತಾ ಇದೆ. ಅವರು ನಮ್ಮನ್ನು ಕರ್ಕೊಂಡು ಹೋಗಕ್ಕೆ ಬಂದಿರೋರು ಅವರು ಹೋಗ್ತಾ ಇದ್ದಾರೆ. ಸಿದ್ದಪ್ಪ ಆ್ಯಂಡ್ ಟೀಮು ಅವ್ರದ್ದು ಕಾರದು. ಅವ್ರನ್ನ ನಾವು ಫಾಲೋ ಮಾಡ್ತಾ ಇದ್ದೀವಿ. ನೋಡಿ, ಫುಲ್ಲು ಕಾಡು, ಒಬ್ಬೊಬ್ಬರೇ ಅಂತೂ ಬರೋಕ್ಕಾಗಲ್ಲ.
jangal ಹಾಡಿಯಲ್ಲಿರುವ ಒಂದಷ್ಟು ಕುಟುಂಬಗಳ ಪರಿಚಯನ ನಿಮಗೆ ಇವತ್ತು ಮಾಡ್ಕೊಳ್ಳೋಣ ಅಂತ. ನೋಡಿ, ನನ್ನ ಜೊತೆ ಒಂದಷ್ಟು ಜನ ಇದ್ದಾರೆ. ಇವ್ರುಗಳೆಲ್ಲರೂ ಇವತ್ತು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಈ ಕಾಡೊಳಗಡೆ ಹೋದರೆ jangal ಹಾಡಿಗೆ ಹೋಗುತ್ತೆ. ಇಲ್ಲಿ ಒಂದಷ್ಟು ಕುಟುಂಬಗಳು ವಾಸ ಮಾಡ್ತಾ ಇದ್ದಾರೆ. ಸರ್, ಇಲ್ಲಿ ಈಗ ಇವರೆಲ್ಲ ಎಷ್ಟು ವರ್ಷದಿಂದ ವಾಸ ಮಾಡ್ತಿದ್ದಾರೆ ಸರ್? ಇಲ್ಲಿ
ನಾವು ನಮ್ಮ ತಾತನ ಕಾಲದಿಂದ ತಲೆ ತಲಾಂತರದಿಂದ ಇದೇ ಆಡಿಯಲ್ಲಿ ಇದೇ ಊರಲ್ಲಿ ನಾವು ಜೀವನ ಮಾಡ್ತಾಯಿದ್ವಿ.
ಜೀವನ ಮಾಡ್ತಿದ್ದಾರೆ. ಅಂದಾಜು ಎಷ್ಟು ವರ್ಷದಿಂದ ವಾಸ ಮಾಡ್ತಿರ್ಬೋದು?
ಮೇಡಮ್, ನನಗೆ 65 ವರ್ಷ ಆಯಿತು. ನನ್ನ ಅಪ್ಪನೂ ಒಂದು 65-70 ವರ್ಷದಲ್ಲಿ ತೀರ್ಕೊಂಡ್ರು. ಅವರಪ್ಪ ಎಷ್ಟು ವರ್ಷದಲ್ಲಿ ತೀರ್ಕೊಂಡ್ರು ಅದು ನನಗೆ ಹೇಳೋಕ್ಕಾಗಿಲ್ಲ.
ನೀವು ಅಂದಾಜು ಹೇಳ್ತೀರಾ ಅಂತಂದರೆ ಒಂದು 100 ವರ್ಷ ಜಾಸ್ತಿನೇ ಆಗಿದೆ, ಜಾಸ್ತಿ ಆಗಿದೆ.
ಜಾಸ್ತಿ ಆಗಿರ್ಬೋದು, ಜಾಸ್ತಿ ಆಗಿರ್ಬೋದು.
ಈ ಕಾಡೊಳಗಡೆನೆ ವಾಸ ಮಾಡೋದು ನೀವು?
ಹೌದು ಹೌದು.
ಹಾಂ, ಈಗ ಏನಾದರೂ ಎಮರ್ಜೆನ್ಸಿ ಹೊರಗಡೆ ಹೋಗಬೇಕು, ಟೌನ್ಗೆ ಹೋಗ್ಬೇಕು, ಹುಷಾರಿಲ್ಲ, ಆ ಥರದ್ದೆಲ್ಲ ಆದರೆ ಏನು ಮಾಡ್ತೀರಾ ಸರ್?
ಕಾಡೊಳಗಡೆ ಜೀವನ ಮಾಡಬೇಕಂದ್ರೆ ನಮಗೆ ಬೇರೆ ಎಲ್ಲಿನೂ ಜೀವನ ಮಾಡೋಕ್ಕಿರೋದು ದಾರಿ ಇಲ್ಲ. ನಾವು ಇಲ್ಲಿನೇ ಹುಟ್ಟಿ ಬೆಳೆದು ಇಲ್ಲಿನೇ ಜೀವನ ಮಾಡ್ಕೊಂಡವರು. ಕೃಷಿ ಮಾಡಿಕೊಂಡು, ಕೃಷಿನೇ ನಂಬಿ, ಮತ್ತು ಬೇರೆ ಒಂದು ಕೂಲಿ ಕೆಲಸನ ನಂಬಿ, ಕಾಡಿನಲ್ಲಿ ಕೆಲವು ಪಾಚಿ ಸೀಗೆಕಾಯಿ ಇಂಥದ್ದೆಲ್ಲ ಕಲೆಕ್ಟ್ ಮಾಡಿ ಲ್ಯಾಂಪ್ ಸೊಸೈಟಿ ಕೊಟ್ಟು ನಾವು ಇಲ್ಲಿ ಇದ್ದುಕೊಂಡು ಈಗ ಹೊರಗಡೆ ಹೋಗಲಿಕ್ಕೆ ಕಷ್ಟ ಆಗುತ್ತೆ ಇಲ್ಲ ಅಂತಲ್ಲ, ಕಷ್ಟಪಟ್ಟೇ ಹೋಗಬೇಕು ಮೇಡಮ್ ನಾವು.
ಅನಿವಾರ್ಯ.
ಹಾಂ, ಕಷ್ಟಪಟ್ಟೇ ಹೋಗಬೇಕು. ಕೆಲವು ಟೈಮು ಬಸ್ರಿಗೂ ಅಲ್ಲಿ ಬಾಣ್ತಿಗಳು ಇರ್ತವೆ, ಡೆಲಿವರಿ ಆಗ್ಲಿಕ್ಕೆ ಇರ್ತಾರೆ.
ಹಾಂ ಹಾಂ.
ಅವ್ರಿಗೆಲ್ಲ ಕಷ್ಟ ಆದರೆ ನಾವು ಕಷ್ಟಪಟ್ಟೆ ಅವ್ರನ್ನ ಕರ್ಕೊಂಡು ಮೈನ್ ರೋಡಿಗೆ ಹೋಗಬೇಕು.
ಹ್ಞೂ.
ಆದರೆ ಏನು ಮಾಡೋದು, ನಮ್ಮ ಜೀವಮಾನದಲ್ಲಿ ಇದಕ್ಕೆ ಈ ಕಾಡು ಬಿಟ್ಟ ಮೇಲೆ ನಮಗೆ ಯಾವುದೇ ನೆಲೆ ಇಲ್ಲ. ಹಾಗೆ ನಾವು ಇಲ್ಲಿನೇ ಇರುವಂಥವ್ರು.
ಅದೇ ಈಗ ನೀವು ಹೇಳ್ದಂಗೆ ಸರ್, ಬಸ್ರಿ ಏನಾದರೂ ಮಧ್ಯರಾತ್ರಿ ಡೆಲಿವರಿ ಆಗಬೇಕು ಅಂದರೆ ಈ ಫಾರೆಸ್ಟ್ ಎಲ್ಲ ದಾಟ್ಕೊಂಡು ನೀವು ಕಷ್ಟ ಆಗಲ್ವಾ ಸರ್? ಹೇಗೆ ಸರ್ ಅದು?
ಮೇಡಮ್, ನನಗೆ 86ರಲ್ಲಿ ಒಂದು ಮಗು ಆಯಿತು.
ಹಾಂ
ಅದು 12 ಗಂಟೆ ಮಧ್ಯರಾತ್ರಿಯಲ್ಲಿ ಹೊಟ್ಟೆ ನೋವಾಗಿ ಕರ್ಕೊಂಡು ಹೋಗ್ಬೇಕು, ತುಂಬ ಕಷ್ಟಪಟ್ಟು ನಾವು.
ಹಾಂ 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 ಹಾಂ.
ನಮ್ಮಲ್ಲಿ ಈ ಬಾಗಿಲಿರ್ತದೆ, ಬಿದಿರ್ದು ಬಾಗಿಲು ಮಾಡ್ತೀವಿ, ಡೋರು.
ಹ್ಞೂ.
ಅದಕ್ಕೆ ಇಟ್ಕೊಳ್ಳೋಕ್ಕೂ ಅದಕ್ಕೆ ಜಾಗ ಇರ್ತದೆ.
ಓ ಹೋ.
ಅದನ್ನು ಹಿಡ್ಕೊಂಡು ರೋಡ್ ಗಂಟೆ ತಗೊಂಡೋಗಿದ್ದೆ ಮೇಡಮ್. ಈಗಾದರೆ ಸ್ವಲ್ಪ ವೆಹಿಕಲ್ ಬರ್ತದೆ, ಆಗ ವೆಹಿಕಲ್ ಬರ್ತಿದ್ದಿಲ್ಲ.
ಹ್ಞೂ
ಅಲ್ಲಿಂದ ಜೀಪ ಕಾರ ಮಾಡ್ಕೊಂಡು ಆ ಕಡೆ ತಗೊಂಡೋಗ್ಬೇಕು. ತುಂಬ ಕಷ್ಟದಲ್ಲಿ ನಾವು ಬೆಳೆದವರು ಮೇಡಮ್.
ಹ್ಞೂ ಹ್ಞೂ ಹ್ಞೂ. ಅವಾಗ ಹೇಗಾಯಿತು ಡೆಲಿವರಿ ಎಲ್ಲ ಆಯಿತಾ? ಹಾಸ್ಪಿಟ್ಲಿಗೆ ಮುಟ್ಸಿದ್ರಾ?
ಹಾಂ, ಡೆಲಿವರಿ ಆಯಿತು, ಹಾಸ್ಪಿಟ್ಲ್ ವಿರಾಜಪೇಟೆ ಹಾಸ್ಪಿಟಲ್ ಡೆಲಿವರಿ ಆಯಿತು.
ಹ್ಞೂ. ಪಾಪ, ಅದೇ ಈ ಥರದ್ದೆಲ್ಲ ಆದಾಗ ಭಾಳ ಕಷ್ಟದಿಂದ ಜೀವನ ಮಾಡಿದ್ರ ಇಲ್ಲಿ.
ಹೌದು, ಅದು ಈಗಲೂ ಅಷ್ಟೇ ರೋಡು ನೋಡಿ ವ್ಯವಸ್ಥೆ ಚೆನ್ನಾಗಿಲ್ಲ, ಮಳೆಯಲ್ಲಿ ಇದೆಲ್ಲ ತುಂಬ ಕಷ್ಟ ಆಯ್ತದೆ.
ಹ್ಞೂ
ಇದರಲ್ಲಿ ವೆಹಿಕಲ್ನ ಬರೋಕ್ಕಿಲ್ಲ ಮಳೆಗಾಲದಲ್ಲಿ, ಕರೆಂಟ್ ಇಲ್ಲ, ಕೆಲವರಿಗೆ ಮನೆ ಇಲ್ಲ.
ಹ್ಞೂ.
ಈಗಲೂ ಕಷ್ಟ ಜೀವಮಾನ ನಮಗೆ.
ಯರವ ಜನಾಂಗದ ಒಂದಷ್ಟು ಮನೆಗಳಿಲ್ಲಿರವು. ಬನ್ನಿ, ಯರವ ಜನಾಂಗದ ಅವರ ಮನೆಗಳು ಹೇಗಿದ್ದಾವೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ.
ಕಾಣಿಯ
ನಮಸ್ತೆ ಅಣ್ಣ, ಇದು ನಿಮ್ಮದೇ ಮನೆ?
ನಮ್ಮ ಗಂಡ ಕಾರಿ ಅಂತ
ಏನು ಹೆಸರು? ಹೌದಾ? ಹಾಂ, ಕಾರಿ. ಇದು ಕಾರಿಯವರ ಮನೆ. ಯರವ ಜನಾಂಗದವರು ಇಲ್ಲಿ ವಾಸ ಮಾಡ್ತಾ ಇರೋದು. ಬನ್ನಿ, ಅವ್ರ ಮನೆಯಲ್ಲಿ ಕೂತ್ಕೊಂಡು ಸ್ವಲ್ಪ ಕಷ್ಟ ಸುಖ ಎಲ್ಲ ಮಾತಾಡೋಣ.
ಹೈ ಹೊಡಿ
ಆಯ್, ಏನೋ ಏನೋ ನಡಿ.
ಹೊಡಿ
ಸ್ವಾತಿ ಸ್ವಾತಿ ಚಾರ
ಚೇರೇನು ಬೇಡ, ಹಂಗೆ ಕೂತ್ಕೊಬಿಡೋಣ, ಎಲ್ಲರೂ ಇದೀವಲ್ಲ. ಬೇಡ, ಚೇರೇನು ಬೇಡ, ಹಂಗೆ ಕೂತ್ಕೊಳ್ಳೋಣ ಬನ್ನಿ. ನೆಲ ಎಷ್ಟು ಚೆನ್ನಾಗಿದೆ, ಚೇರೇನು ಮಾಡೋಕ್ಕೆ ತಂಪಾಗುತ್ತೆ ಕೂತ್ಕೊಂಡ್ರೆ.
AC madam ನಮ್ದು
AC chair ಎಲ್ಲ ಏನು ಮಾಡೋಕ್ಕೆ. ಅಕ್ಕ ತಗೊಂಡೋಗ್ಬಿಡಿ, ಚೇರಲ್ಲಿ ಕೂತ್ಕೊಳ್ಳೋ ಥರ ಯಾರೂ ಇಲ್ಲ ಇಲ್ಲಿ.
ಮಳೆಗೆ ಇನ್ನೂ ಚೆನ್ನಾಗಿರ್ತದೆ.
ಹ್ಞೂ, ಈ ಮಳೆಗಾಲ ಬರಲಿ, ಬೇಸಿಗೆ ಆಗಲಿ, ಏನೇ ಆಗಲಿ ತಂಪಾಗೈತೆ ಮಾತ್ರ ಈ ವೆದರ್.
ಅವ್ರ ಅಕ್ಕ ನಮ್ದು.
ಹೌದಾ? ಅವ್ರದ್ದು ಇವ್ರ ಅಕ್ಕ. ಸರ್ ನಿಮ್ಮ ಹೆಸ್ರೇನು ಸರ್?
ಮಣಿ
ಮಣಿ ಅಂತ. ಮಣಿ ಸರ್ದು ಅಕ್ಕ ಅವರು, ಅವ್ರ ಭಾವ ಅಕ್ಕ, ಅವ್ರ ಅಕ್ಕ ಭಾವ ಅವ್ರ ಮನೆಗೆ ಬಂದಿದ್ದೀವಿ ಇವತ್ತು. ಬನ್ನಿ ಅಕ್ಕ, ಕೂತ್ಕೊಳ್ಳಿ ಬನ್ನಿ. ಚೇರ್ ಮೇಲೆ ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ.
ಒಳ್ಳೆ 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 ತೊಂದರೆ ಕಾಣಿ.
ಸರ್, ಹೇಗೆ ಸರ್ ಇಲ್ಲಿ ನಮ್ಮ ಬದುಕು ಹೇಗೆ ನಡೀತಾ ಇದೆ?
ಇಲ್ಲಿ ಬದುಕು ಅಂತಂದರೆ ಮೇಡಮ್, ಅಲ್ಪ ಸ್ವಲ್ಪ ಕೃಷಿ ಮಾಡ್ತೀವಿ ನಾವು.
ಏನು ಕೃಷಿ ಮಾಡ್ತೀರಾ?
ಮೊದಲು ಗದ್ದೆ ಕೃಷಿ ಜಾಸ್ತಿ ಮಾಡ್ತಿದ್ವಿ. ಈಗ ಪ್ರಾಣಿಗಳು, ಆನೆ, ಹಂದಿ ಇದೆಲ್ಲ ಆಗೋದ್ರಿಂದ ಗದ್ದೆ ಕೃಷಿ ಮತ್ತು ಮಳೆಗಾಲ ಕಡಿಮೆ. ನಮಗೆ ಮಳೆ ಹೊಡೆದ್ರೆ ಮಾತ್ರ ಬೆಳೆ ತಗೊಳಕ್ಕಾಗೋದು. ಈಗ ಅಲ್ಪ ಸ್ವಲ್ಪ ಕಾಫಿ, ಕಾಳು ಮೆಣಸೆಲ್ಲ ನಟ್ಕೊಂಡಿದ್ದೀವಿ. ಮತ್ತು ಕೆಲವು ಜನ ಕೂಲಿಗೂ ಕೆಲಸಕ್ಕೂ ಹೋಗ್ತಾರೆ. ಹೆಂಗೋ ಜೀವಮಾನ ಸಾಗ್ತಾಯಿದೆ.
ಏನು ಕೂಲಿ ಕೆಲಸ ಸರ್?
ಕಾಫಿ ತೋಟದಲ್ಲಿ ಈಗ ಇಲ್ಲಿ ಎಸ್ಟೇಟಿಗಳಿದೆ. ಕಾಫಿ ಕುಯ್ತಾರೆ, ಮೆಣಸು ಕುಯ್ತಾರೆ, ಕಪತ್ ಮಾಡ್ತಾರೆ, ಮರ ಕಪತ್ ಮಾಡ್ತಾರೆ, ಮತ್ತು ಕಚ್ಚಡ ಮಾಡ್ತಾರೆ. ಎಲ್ಲ ಕೆಲಸ ತೋಟದಲ್ಲಿ ಮಾಡ್ತಾಯಿದ್ವಿ.
ಎಷ್ಟಿರುತ್ತೆ ಕೂಲಿ?
ಸಾಧಾರಣ ಈಗ 400, 300, 400, 500 ರೂಪಾಯಿ ಎಲ್ಲ ಈ ಥರ ಸಿಗ್ತದೆ. ಅದು ಸೀಸನ್ ಮೇಲೆ ಹೋಗುತ್ತೆ. ಮರ ಕೆಲಸ ಮಾಡಿದಾಗ ಜಾಸ್ತಿ ಸಿಗ್ತದೆ, ಕಾಫಿ ಕೆಲಸ ಮಾಡಿದಾಗ ಅದು ಕೆಜಿ ಲೆಕ್ಕ ಕೊಡೋದು ಅದು ಜಾಸ್ತಿ ಸಿಗ್ತದೆ. ಮೆಣಸು ಕೆಲಸ ಮಾಡೋರು ಕೂಡ ಕೆಜಿ ಲೆಕ್ಕ ಕೊಡೋದು ಜಾಸ್ತಿ ಸಿಗ್ತದೆ.
ಈಗ ಜಮೀನು ಅಂತ ಏನಿಲ್ಲ ಇಲ್ಲಿ?
ಜಮೀನು ಇದೆ ನಮಗೆ, ನಮಗೆ ಆದ ಜಮೀನಿದೆ, ಹಕ್ಕುಪತ್ರ ಸಿಕ್ಕಿದೆ.
ಹ್ಞೂ. ಹೌದಾ?
ಇದೆಲ್ಲ ಅರಣ್ಯ ಭೂಮಿ, ಅರಣ್ಯ ಹಕ್ಕುಪತ್ರ ಸಿಕ್ಕಿದೆ ನಮಗೆ.
ಹ್ಞೂ ಹ್ಞೂ. ವ್ಯವಸಾಯ ಮಾಡೋಕ್ಕೆ ಅದೇ ನೀವು ಪ್ರಾಣಿಗಳ ಕಾಟ ಅಂತ ಹೇಳಿದ್ರಿ.
ಪ್ರಾಣಿಗಳು ಕಾಟದಿಂದ ಗದ್ದೆ ಕೃಷಿ ಮಾಡೋರೆಲ್ಲ ಸ್ವಲ್ಪ ನಿಲ್ಲಿಸ್ಬಿಟ್ಟಿದ್ವಿ, ಮಳೆಗಾಲ ಕಡಿಮೆ. ಮತ್ತು ತೋಟ ಗೀಟ ಮೇಂಟೈನ್ ಮಾಡ್ಕೊಂಡು ಇರ್ತೀವಿ ನಾವು.
ತೋಟ ಎಲ್ಲ ಮಾಡಿದ್ದೀರಾ?
ಎಲ್ಲರೂ ಮಾಡಿದ್ವಿ. ಕೆಲವರಿಗಿದೆ, ಕೆಲವರಿಗಿಲ್ಲ.
ಕಾಫಿ.
ಕಾಫಿ, ಮೆಣಸು ಆ ಥರ ಕೆಲವರಿಗಿದೆ, ಕೆಲವರಿಗಿಲ್ಲ.
ಹ್ಞೂ. ಸ್ಥಿತಿಗತಿಗಳು ನೋಡ್ಕೊಂಡಾಗ ಸರ್ ಹೇಗಿದೆ ಇತ್ತೀಚೆಗೆ?
ಸ್ಥಿತಿಗತಿ ನಮಗೆ ಸರ್ಕಾರದಿಂದ ನಮ್ಮ ಜೀವಮಾನಕ್ಕೆ ಏನೂ ಬೇಜಾರಿಲ್ಲ ಮೇಡಮ್, ಅದು ಹೆಂಗೋ ಸಾಗ್ತಾ ಹೋಗ್ತದೆ. ನಮಗೆ ಮುಖ್ಯ ಬೇಕಾಗಿದ್ದು ಇರಲಿಕ್ಕೆ ವಾಸ ಇರಲಿಕ್ಕೆ ಮನೆ, ರೋಡು, ಮತ್ತು ಮನೆಗೆ ಕರೆಂಟ್ ಬೇಕು.
ರೋಡು.
ಮಕ್ಕಳು ಇರ್ತಾರೆ ಓದೋರು, ನಮಗೆ ಓದುವಂಥ ನಾವು ಕರೆಂಟ್ ಬೆಳಕೆಲ್ಲ ಹೊರಗಡೆ ಹೋದ್ರೆ ಕಾಣೋದು ನಮಗೆ. ಇದು ನಮ್ಮ ಸಮಸ್ಯೆ ದೊಡ್ಡದು.
ಕರೆಂಟ್ ಇಲ್ವೇ ಇಲ್ವಾ?
ಕರೆಂಟಿಗೆ ಒಂದು 3 ಅಡಿಗೆ ಕರೆಂಟ್ ಇಲ್ಲ, ಇಲ್ವೇ ಇಲ್ಲ ಮೇಡಮ್.
ಓ,
ಕರೆಂಟ್ ಅದೇ ನಾವು ಹೊರಗಡೆ ಹೋಗಿ ಕರೆಂಟ್ ಬೆಳಕು ನೋಡ್ಕೊಳ್ಬೇಕು
ಎಷ್ಟು ವರ್ಷದಿಂದ ಕರೆಂಟ್ ಇಲ್ಲ ಇಲ್ಲಿ?
ನಾವು. ಅದೇ ನಾನು ಆಗಲೇ ಹೇಳಿದೆ, ನಮ್ಮ ತಾತನ ಕಾಲದನ್ನೇ ಇಲ್ಲಿರೋರು, ಆಗಲಿಂದ ಕರೆಂಟ್ ನೋಡಿ ಇದರೊಳಗಡೆ ಬಂದಿಲ್ಲ.
ಹ್ಞೂ, ಅವಾಗಿಂದನೂ ಕರೆಂಟ್ ಇಲ್ಲ ಇಲ್ಲಿ.
ಇಲ್ಲ ಇಲ್ಲ ಇಲ್ಲ.
ಅಪ್ಪ, ಇವಾಗಲೂ ನೀವು ಮೊಬೈಲ್ ಚಾರ್ಜ್ ಮಾಡಬೇಕು ಅಂದರೆ?
ಎಲ್ಲಿ ಅಂಗಡಿ ಗಿಂಗಡಿ ತಗೊಂಡು ಕೊಟ್ಬಿಟ್ಟು ಚಾರ್ಜ್ ಮಾಡ್ತೀವಿ.
ಓ,
ಕೆಲವರಿಗೆ ಸೋಲಾರ್ ಇದೆ, ಅದರಲ್ಲಿ ಮಾಡ್ಕೊಳ್ತಾರೆ, ದುಡ್ಡು ಇಸ್ಕೊಳ್ತಾರೆ.
ಅಂಗಡಿಗಳಲ್ಲಿ ದುಡ್ಡೇನಾದ್ರು ಕೇಳ್ತಾರಾ? ಓ ಹೌದಾ? ಒಂದು ಮೊಬೈಲ್ ಚಾರ್ಜ್ ಮಾಡಬೇಕು ಅಂದರೆ ಎಷ್ಟು ತಗೋತಾರೆ? 10 ರೂಪಾಯಿ.
5ರಿಂದ 10 ರೂಪಾಯಿ.
ಹಾಂ,
ಒಂದು ಮೊಬೈಲ್ ಚಾರ್ಜ್ ಮಾಡಬೇಕು ಅಂದರೆ 10 ರೂಪಾಯಿ ಕೊಟ್ಬಿಟ್ಟು ಚಾರ್ಜ್ ಮಾಡಿಸ್ಬೇಕು. ಅಯ್ಯಪ್ಪ, ಎಂಥ ಸ್ಥಿತಿ ಇನ್ನೂ.
ಅದರ ಜೊತೆಗೆ ಮೇಡಮ್ ಇನ್ನೊಂದು, ಯರವ ಸಮುದಾಯಕ್ಕೆ ಮನೆಗಳಿಲ್ಲ.
ಹ್ಞೂ, ಮನೆಗಳಿಲ್ಲ. ಹ್ಞೂ, ಅದ್ಯಾಕೆ ಆ ಥರ?
ಹಾಗೆ ನಮಗೆ ಯರವ ಮತ್ತು ಸೋಲಿಗ, ಬೆಟ್ಟ ಕುರುಬ ಈ ಸಮುದಾಯಕ್ಕೆ ಮನೆಗಳು ಇಲ್ಲ.
ಹ್ಞೂ ಹ್ಞೂ,
ಹೊಸದಾಗಿ ಯಾವುದು ಅನುದಾನ ಬರ್ತಾ ಇಲ್ಲ.
ಮತ್ತೆ ಇನ್ನೊಂದು ಮೇಡಮ್, ಅದರಲ್ಲಿ ನಮ್ಮನ್ನ ಈ ಯರವ ಜನಾಂಗ, ಸೋಲಿಗ, ಮಲೆಕುಡಿಯ ಈ ಜನಾಂಗನ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಎಂಬ ಒಂದು ಪಟ್ಟಿಗೆ ಸೇರಿಸ್ಬಿಟ್ಟಿದ್ದಾರೆ.
ಸೇರಿಸ್ಬಿಟ್ಟಿದ್ದಾರೆ.
ಅದರಲ್ಲಿ ITDP ಗಿರಿಜನ ಸಮಗ್ರ ಅಭಿವೃದ್ಧಿ ಇಲಾಖೆಗೆ ಹೋಗಂಗಿಲ್ಲ, ಮತ್ತೆ ವಾಲ್ಮೀಕಿ ನಿಗಮಕ್ಕೂ ಹೋಗಂಗಿಲ್ಲ. ನಮ್ಮನ್ನ SC ಅವರ ಒಂದು ಕೋಟೆಯಲ್ಲಿ ನಾವು ಆಗಿದೆ.
ಇದಕ್ಕೆ ಹಾಕ್ಬಿಟ್ಟಿದ್ದಾರೆ.
ಆ ಥರದ ಒಂದು ದೊಡ್ಡ ಸಮಸ್ಯೆ ನಮಗೆ. ಯಾವುದು ನಮ್ಮ ಇಲಾಖೆ ಅನ್ನುವುದು ಈಗ ನಮಗೆ ಆದಿವಾಸಿಗಳಿಗೆ ನಮ್ಮ ಯರವ ಮತ್ತೆ ಸೋಲಿಗ, ಈ ಮಲೆಕುಡಿಯ, ಈ ಜನಾಂಗ, ಬೆಟ್ಟ ಕುರುಬ ಇವರಿಗೆ ನಮಗೆ ಯಾವ ಇಲಾಖೆ ನಮ್ಮದೇ ಅಂತ ಈಗ ನಮಗೆ ಅದು ಕನ್ಫ್ಯೂಸ್ ಆದ ಥರ ಇದೆ.
ಕನ್ಫ್ಯೂಸ್ ಆದಂಗೆ ಆಗ್ಬಿಟ್ಟಿದೆ.
ನಾನೆಂತೂ ಮೊನ್ನೆ ಇಲಾಖೆಗೆ ಹೋಗಿರೋತ್ತಿಗೆ, ಸರ್ ಏನು ಸರ್ ಈಗ ಯರವ ಜನಾಂಗಕ್ಕೆ ITDP ಗಿರಿಜನ ಸಮಗ್ರ ಇಲಾಖೆನೇ ಇಲ್ಲ, ಅದು ನಾನು ಒಂದು ಸರ್ ನೀವು ಪ್ರಸ್ತಾಪ ಮಾಡಿ ಮುಂದಿನ ಸರ್ಕಾರಕ್ಕೆ ಅಂತ ನಾನು ಮನವರಿಕೆ ಮಾಡ್ಕೊಂಡಿದ್ದೀನಿ ಅವ್ರ ಜೊತೆ. ಆ ಥರದ ಒಂದು ದೊಡ್ಡ ಸಮಸ್ಯೆ ನಮಗೆ. ಅರ್ಜಿ ಈಗ ಆನ್ಲೈನ್ ಅರ್ಜಿ, ಮನೆಗಳಿಗೆ ಆನ್ಲೈನ್ ಅರ್ಜಿ ಆಗಿದೆ. ಈಗ ನಾವು ಉದಾಹರಣೆಗೆ ನಾನು ನಮ್ಮ ತಾಯಿ ಇದು ರೇಷನ್ ಕಾರ್ಡ್ ಇದ್ದರೆ ಒಂದು ಸಲ ನಮ್ಮ ತಾಯಿ ಹೆಸರಿಗೆ ಮನೆ ಬಂದು ನಾನು ಮದುವೆಯಾಗಿ ಬೇರೆ ಇದ್ದೀನಿ, ಆದರೆ ಒಂದು ಸಮಯ ನನಗೆ ರೇಷನ್ ಕಾರ್ಡ್ ಇಲ್ಲ, ಅಪ್ಲಿಕೇಶನ್ ಹಾಕಕ್ಕೆ ಹೋದ್ರೆ ಅದು ರಿಜೆಕ್ಟ್ ತೋರಿಸ್ತಾ ಇರ್ತದೆ.
ಹಾಂ,
ನೀವು ನಮ್ಮ ತಾಯಿ ಯಾವತ್ತೋ ಒಂದು ವರ್ಷ ಮನೆ ತಗೊಂಡಿರ್ತಾರೆ, ಪಂಚಾಯತಿಂದ ಕ್ಲಿಯರ್ ಸರ್ಟಿಫಿಕೇಟ್ ಕೊಡಬೇಕು, ಅವ್ರು ಕೊಡೋದಿಲ್ಲ, ನೀವು ಮನೆ ತಗೊಂಡಿದ್ರೆ. ಆ ಥರದ್ದು ಒಂದು ದೊಡ್ಡ ಸಮಸ್ಯೆ ನಮಗೆ. ಆದರೆ ಜೇನು ಕುರುಬರಿಗೆ ಅದಿಲ್ಲ, ಆ ಮಕ್ಕಳು ಬೇರೆ ಆದರೆ ಅವರಿಗೆ ಅವ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ರೆ ಅವ್ರಿಗೆ ಆಲ್ರೆಡಿ ಮನೆ ಸ್ಯಾಂಕ್ಷನ್ ಆಯಿತು.
ಡಿವೈಡ್
ನಮಗೆ ಈ ಎರವ, ನಮ್ಮ ಪಂಜಿರಿ ಎರವ ಜನಾಂಗಕ್ಕೆ ಭಾರಿ ಒಂದು ದೊಡ್ಡ ಹೊಡೆತ ಈ ಇದರಿಂದ ಆಗಿದೆ.
ಈಗ ಇಲ್ಲಿಂದ ಸರ್ ಟೌನ್ಗೆ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್ ಇಲ್ಲಿಂದ?
ಅಲ್ಲ, ಇಲ್ಲಿಂದ 4 ಕಿಲೋಮೀಟ್ರ್ ಇರ್ಬೋದು,
4 ಕಿಲೋಮೀಟ್ರ್ ಆಗುತ್ತೆ, 5 ಕಿಲೋಮೀಟ್ರ್ ಆಗುತ್ತೆ.
5 ಕಿಲೋಮೀಟರ್
5 ಕಿಲೋಮೀಟ್ರ್ ನಾವು ನಡ್ಕೊಂಡು ಹೋಗ್ಬೇಕಾ?
ಆಟೋ
ಆಟೋ ಮಾಡಬೇಕು,
ಆಟೋ
ಮಾಡ್ಕೊ ಹೋಗ್ಬೇಕು,
ಆಟೋ ಅವಲಂಬ.
ಏನಾರು ಬೈಕು?
ಬೈಕ್.
ಈಗ ಮಧ್ಯರಾತ್ರಿ ಡೆಲಿವರಿ ಅಂತ ಸಂದರ್ಭಗಳಾಗಿರ್ಬೋದು, ಅಥವಾ ತುಂಬ ಸೀರಿಯಸ್ ಆಗಿ ಏಜ್ ಆಗಿರೋಂಥವ್ರಿಗೆ ತುಂಬ ಸೀರಿಯಸ್ ಆಗಿರುತ್ತೆ, ಅವಾಗೆಲ್ಲ ಹೇಗೆ ಮಾಡ್ತೀರಾ ನೀವು ಅದನ್ನ?
ಅದು ಹೊರ್ಗಡೆಯಿಂದನೇ ವೆಹಿಕಲ್ ಮಾಡಿ ಬಾಡಿಗೆ ಮಾಡಿಕೊಂಡೇ ಹೋಗ್ಬೇಕು ಮೇಡಮ್.
ತುಂಬ ಅಂತ.
ಆಂಬುಲೆನ್ಸು ಕೂಡ ಸಿಗೋದಿಲ್ಲ ಆ ಟೈಮಲ್ಲಿ. ಅಂಥದ್ರಲ್ಲಿ ನಾವು ಬಾಡಿಗೆ ಮಾಡಿಕೊಂಡೇ ಕರ್ಕೊಂಡು ಹೋಗುವಂಥ ಪರಿಸ್ಥಿತಿ.
ಎಷ್ಟು ಬಾಡಿಗೆ ತಗೋತಾರೆ ಇಲ್ಲಿಂದ?
Madikeri ಲ್ಲಾದರೆ 2,500ರಿಂದ 3,000 ರೂಪಾಯಿ ತಗೋತಾರೆ.
Madikeri ಗೆ ನೈಟ್ ಇನ್ನೂ ಜಾಸ್ತಿ ಇರುತ್ತೆ.
ನೈಟಲ್ಲಾದರೆ ಜಾಸ್ತಿ ಆಯ್ತದೆ, ಜಾಸ್ತಿ ಆಯ್ತದೆ,
ಈಗ ನೈಟ್ ಯಾರನ್ನಾರು ಕರ್ಕೊಂಡೋಗಿರೋ ಆ ಥರದ ಏನಾದರೂ ಇದೆಯಾ ನಿಮ್ಮಲ್ಲಿ?
ಇದೆ, ತುಂಬಾ ಇದೆ, ತುಂಬಾ ಇದೆ ಆ ಥರದ್ದು.
ಇದೆ, ತುಂಬ ಇದೆ.
ತುಂಬ ತಿಂಗಳು
ಏಜ್ ಆಗಿರೋರು, ಡೆಲಿವರಿ ಆಗಿರೋರು,
ಏಜ್ ಆಗಿರೋದು, ಮತ್ತೆ ಏನಾದರೂ
ಬಂದಾಗಲೇ ಇರ್ತದೆ.
ಡೆಲಿವರಿ ಸಂದರ್ಭ
ಡೆಲಿವರಿ ಸಂದರ್ಭ, ಆನೆ ಅಟ್ಯಾಕ್ ಮಾಡೋ ಸಂದರ್ಭ, ಮತ್ತೆ ಕೆಲವರಿಗೆ ಸಡನ್ ಹಾರ್ಟ್ ಪ್ರಾಬ್ಲಮ್ ಇರೋರು ಇರ್ತಾರೆ. ಅಂತ ಸಂದರ್ಭದಲ್ಲೆಲ್ಲ ತುಂಬಾ ಇದೆ. ಈಗ ಸುಮಾರು ಜನರು ಇಲ್ಲಿಂದ ಮಂಗಳೂರು ಹೋದವರು ಇದ್ದಾರೆ, ಮೈಸೂರು ಹೋದವರು ಇದ್ದಾರೆ. ಆ ಥರದ ದೊಡ್ಡ ದೊಡ್ಡ ಸಮಸ್ಯೆ ಇಲ್ಲಿ ನಮ್ಮ ಈಗ ನಮಗೆ ನನ್ನ ಅಭಿಪ್ರಾಯ ಪ್ರಕಾರ ಈ ಜಂಗ್ಲಾಡಿ ಮತ್ತು ಐರಸುಳ್ಳಿ ಚೇನಿಯಾಡ್ಲು ಈ ಜಾಗದ ನನಗೆ ಭಾರಿ ಒಂದು ಆಸೆ. ಎಲ್ಲ ರಿಪೋರ್ಟ್ಗಳನ್ನ ನಾನು ಇಲ್ಲಿಗೇನೆ ಕರ್ಕೊಬರೋದು. ಯಾಕೆಂದರೆ ಇಲ್ಲಿಗೆ ಎಷ್ಟು ಕಷ್ಟದಲ್ಲಿ ಇದ್ದಾರೆ ಅಂದರೆ ಅಷ್ಟೇ ಕಷ್ಟಪಡ್ತಾರೆ. ಇದು ವೈಲ್ಡ್ ಲೈಫ್ ಅಂತ ಹೇಳ್ಬಿಟ್ಟು ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರದೇಶ ಅಂತ ಘೋಷಣೆ ಆಗಿ ಈಗ ಇದು ಯಾವುದೇ ಬೆನಿಫಿಟ್ಗಳು ಅರಣ್ಯ ಇಲಾಖೆ ಅಧಿಕಾರಿಗಳ ಕ್ವಾರ್ಟರ್ಸ್ ಆದರೆ ಅದು RCC ಆಯ್ತು ಆಗಿರ್ತದೆ, ಕರೆಂಟ್ ಇರ್ತದೆ ಅದೇ ಏರಿಯಾದಲ್ಲಿ. ಆದರೆ ನಮ್ಮ ಗಿರಿಜನರಿಗೆ ಯಾಕೆ ಈ ಥರ ತಾರತಮ್ಯ ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆ ನಮ್ಮದು. ಈಗ ಆ ಅರಣ್ಯ ಇಲಾಖೆ ಅವರಿಗೆ ಏನಾದರೂ ನೀರಿನ ವ್ಯವಸ್ಥೆ ಆದರೆ ಅಲ್ಲೇ ಬೋರ್ವೆಲ್ ತೆಗಿತಾರೆ. ನಾವು ಈಗಲೂ ನೀವು ನೋಡ್ಬೋದು, ನಾವು ಈ ಕಡೆ ಗದ್ದೆಲಿದೆ ನೀರು, ಅದು ಪರಿಸ್ಥಿತಿ ನಾವು ಅವರು ಯಾವ ಥರದಲ್ಲಿ ಕುಡಿತಾರೆ ಅನ್ನೋದು ನಮಗೆ ಮಾತ್ರ ಇನ್ನು ಆ ಭೂಮಿನೇ ನಮಗೆ ಅದರಲ್ಲೇ ಔಷಧಿ ಇದೆ ಏನೋ ಗೊತ್ತಿಲ್ಲ. ಆದರೆ ಏನೋ ಪುಣ್ಯಕ್ಕೆ ನಮಗೆ ಯಾವುದೇ ಒಂದು ರೋಗ ರುಜಿನ ಬರೋದು ಸ್ವಲ್ಪ ಕಡಿಮೆ.
ಅದೇ
ನಾವು ಆಳು ನೀರು ಕುಡಿದ್ರೂ ನಮಗೆ ಆದರೆ ನಮ್ಮ ಬೆಳವಣಿಗೆ ಸ್ವಲ್ಪ ಕಮ್ಮಿ ಕುಂಠಿತ ಆಗಿರ್ತದೆ ಬಿಟ್ಟರೆ ಬೇರೆ ಥರದಲ್ಲಿ ಏನು. ಈಗ ಜಲಜೀವನ್ ಮಿಷನ್ ಅಂತ ಹೇಳ್ಬಿಟ್ಟು ಒಂದು ಸ್ಕೀಮ್ ಇದೆ ಕೇಂದ್ರ ಸರ್ಕಾರದ್ದು, ಅದು ಇನ್ನೂ ಈ ಆಡಿಗಳಿಗೆ ತಲುಪೇ ಇಲ್ಲ. ಬೇರೆ ಎಲ್ಲಿ ಅವರಿಗೆ ಕೆಲಸ ಮಾಡ್ಲಿಕ್ಕೆ ಸುಲಭ ಆಯ್ತದೆ ಅಂಥ ಜಾಗದಲ್ಲಿ ಕೆಲಸ ಮಾಡಿ ಹೋಗಿರ್ತಾರೆ. ನೀವು ಈಗ ಬಂದು ನೋಡ್ಬೋದು, ನಮ್ಮ ಜನರು ಆ ಗದ್ದೆಲಿ ಒಂದು ಬಾವಿ ಇದೆ, ಆ ಬಾವಿ ನೀರನ್ನ, ಆ ನೀರು ಯಾವ ಥರ ಇದೆ, ಅದರಲ್ಲಿ ಕಪ್ಪೆಗಳಿರೋದು, ಪಾಚಿ ಕಟ್ಕೊಂಡಿರೋದು, ಯಾವ ದೊಡ್ಡ ಒಂದು ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ಳೋಕೆ ಆಯ್ತಲ್ಲ, ಯಾರಿಗೆ ಹೇಳೋದು, ಇದನ್ನು ಯಾರು ಪರಿಹಾರ ಮಾಡ್ತಾರೆ ಅನ್ನೋದು ನಮಗೇನೆ ಈಗ ಒಂದು ಕನ್ಫರ್ಮ್ ಇದು ಕನ್ಫ್ಯೂಸ್ ಆಗೋಗಿದೆ. ಆ ಥರದ ಪರಿಸ್ಥಿತಿ ನಾವು ನಿರ್ಮಾಣ ಆಗೋಗುಂಟು ನಮಗೆ. ಆದರೆ ನಮ್ಮ ಬೇರೆ ನೀವು ನೋಡ್ಬೋದು, ಬೇರೆ ಟಾರ್ಪಲ್ ಈಗ ನೋಡಿ ಇಲ್ಲೇ ಮುಂದುಗಡೆ ಮಾತ್ರ 4 ಸೀಟ್ ಹಾಕಿದ್ದಾರೆ, ಬೇರೆ ತೀರಾ ಟಾರ್ಪಲು. ಎಷ್ಟು ಕಷ್ಟ ಮಳೆಗಾಲದಲ್ಲಿ ನಮ್ಮ ಬದುಕು ಪ್ರಾಣಿಗಳಿಗಿಂತ ಕಡೆ.
ನೋಡೋಣ ಇವ್ರದ್ದು ಮನೆ ಒಂದ್ ಸ್ವಲ್ಪ ನೋಡೋಣ ಬನ್ನಿ ಸರ್, ತೋರಿಸಿ ಒಂದ್ ಸ್ವಲ್ಪ. ಹೋಗ್ಬೋದಾ ಅಕ್ಕ?
ಕಾಟಿ ಕೊಡಪ್ಪ
ಹೋಗ್ಬೋದು ಹೋಗ್ಬೋದು.
ಅಕ್ಕ
ಇದ್ದಾರೆ ಇದೆ
ಈಗ ಬೋಜಿ ಅಕ್ಕ ಅವರ ಮನೆಯನ್ನ ನೋಡೋಣ ಬನ್ನಿ. ಇವಾಗ್ಲೂ ನೋಡಿ ಕರೆಂಟ್ ಇಲ್ಲ, ಕುಡಿಯಕ್ ನೀರಿಲ್ಲ, ಸೌಕರ್ಯ ಏನು ಸೌಲಭ್ಯನೂ ಇಲ್ಲ ಇಲ್ಲಿ. ಬನ್ನಿ ಇವ್ರ ಬೋಜಿ ಅಕ್ಕ ಅವರ ಮನೆಗೆ ಹೋಗೋಣ ಬನ್ನಿ. ನೋಡಿ, ಸ್ವತಂತ್ರ ಬಂದು ಎಷ್ಟು ವರ್ಷ ಆಯ್ತು? 75ನೇ ಸ್ವತಂತ್ರನ ನಾವು ಆಚರಣೆ ಮಾಡಿದ್ದೀವಿ. ಆದರೂ ಈಗಿನ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ಅಂದರೆ ನೀವು ನೋಡಿ ಹೇಗಿದೆ ಅಂತ ನೋಡಿ ಒಂದ್ಸರಿ. ಇದು ಒಂದು ವಾಸ್ತವ ಹೇಗಿದೆ ಅಂತ ನೋಡಿ, ಮನೆ ಹೇಗಿದೆ.
ಎಲ್ಲ ಬರ್ಸಿ ಚೆನ್ನಾಗಿ ಚೆನ್ನಾಗಿ ತೋರಿಸ್ತಾರೆ.
ಬೋಜಿ ಅಕ್ಕ, ಎಷ್ಟು ವರ್ಷದಿಂದ ವಾಸ ಮಾಡ್ತಿದ್ದೀರಾ ಇಲ್ಲಿ?
ತಾತನ ತಾತನ ಕಾಲದಿಂದ ಇದ್ದೀವಿ.
ಕಾಲದಲ್ಲಿ
ಅವ್ರು ಮದುವೆಯಾಗಿ ಬಂದು 45 ವರ್ಷ ಆಯಿತು.
45 ವರ್ಷ ಆಯಿತು. ಬನ್ನಿ
ನಾವು ತಮ್ಮ ತಾತನ ಕಾಲದಿಂದಲೇ ಇದ್ದೀವಿ.
ಈಗ ಕರೆಂಟ್ ಇಲ್ಲದೆ ಹೋದರೆ ರಾತ್ರಿ ಎಲ್ಲ ಏನು ಮಾಡ್ತೀರಾ ಅಕ್ಕ?
ಸೋಲಾರ್.
ಸೋಲಾರು.
ಒಳಗಡೆ ಬನ್ನಿ. ಸೋಲಾರ್ ಇದೆಯಾ?
ಹ್ಞೂ,
ಅದ್ರಲ್ಲಿ ಕರೆಂಟ್ ಬರುತ್ತಾ ಸ್ವಲ್ಪ?
ಲೈಟ್ ಬರುತ್ತೆ
ಹಾಂ,
ಬರುತ್ತೆ.
ಬರುತ್ತೆ ಲೈಟ್.
ಇದು ಸೋಲರ್.
ಇದು ಸೋಲಾರು.
ಹ್ಞೂ, ಈಗ ಮಳೆಗಾಲದಲ್ಲಿ ಸೋಲಾರ್ ಇರಲ್ವಲ್ಲ ನಿಮಗೆ?
ಇರಲ್ಲ ಹಂಗೆ.
ಇರಲ್ಲ ಅದು.
ಆಗ?
5 ಬಲ್ಬ್ ಇರುತ್ತೆ.
ಹಾಂ,
5 ಬಲ್ಬಲ್ಲಿ ಒಂದು ಬಲ್ಬ್ ಮಾತ್ರ ಉರಿಸ್ಬೋದಷ್ಟೇ, ಇನ್ನು ಬೇರೆ ಬಲ್ಬ್ಗಳೆಲ್ಲ ಉರಿಯಲ್ಲ.
ಹ್ಞೂ, ಈ ಕಡೆ ಒಂದು ಸ್ವಲ್ಪ ತೋರಿಸಿ. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ಇದೊಂದು ಸ್ವಲ್ಪ ತೋರಿಸಿ ನೋಡಿ. ಇವರು ಸಿಮೆಂಟ್ ಹಾಕಿ ಗೋಡೆನ ಮಾಡೋದು ನಾವೆಲ್ಲರೂ ನೋಡಿದ್ದೀವಿ. ಆದರೆ ಈ ಹಾಡಿಯಲ್ಲಿ ವಾಸ ಮಾಡ್ತಿರೋ ಬದುಕಿನ ಕತೆ ಹೇಗೆ ಇದೆ ಅಂತಂತಂದರೆ ನೋಡಿ, ಇಲ್ಲಿ ಮಣ್ಣನ್ನು ತೆಗೆದು ಈ ಥರ ಮಾಡಿ ಕೈಯಲ್ಲೇ, ಈಗ ನೋಡಿ ಕೈ ಬೆರಳು ಬಂದಿರೋದು ಕಾಣಿಸ್ತಾ ಇದೆ. ಈ ರೀತಿ ಇಲ್ಲಿನ ವಾಸ್ತವ ಸ್ಥಿತಿ ಈ ರೀತಿ ಇದೆ. ಇದು ಹೀಗೆ ಬದುಕ್ತಾ ಇರೋದು ನೋಡಿ. ಈ ಕಡೆ ಎಲ್ಲ ಒಂದು ಸ್ವಲ್ಪ ತೋರಿಸಿ. ಭೋಜಕ್ಕೆ ಕೆಲ್ಸಕ್ಕೆ ಹೋಗಿದ್ರಾ ನೀವು?
ಇಲ್ಲ, ನಮ್ಮ ಮನೇಲೇ ಇರೋದು.
ಮನೇಲೇ ಇರ್ತೀರಾ? ಇದು ಹಾಲು. ಇದು ನಡುಮನೆ, ನಾವು ನಡುಮನೆ ಅಂತ ಹೇಳ್ತೀವಿ. ನೀವೇನಂತ ಹೇಳ್ತೀರಾ?
ಹ್ಞೂ, ನಾವು ಹಂಗೇನೆ ಹೇಳು, ನಡು ಮನೆನೇ ಅಂತ.
ನಾವು ನಡುಮನೆ
ನಡುಮನೆ ಅಂತ ಹೇಳ್ತೀರಾ. ಇಲ್ಲಿಗೆ ಒಳಗಡೆಗೆ ಬಂದರೆ
ಹ್ಞೂ,
ಅದು ಅಡಿಗೆ ಮನೆ ಅಂತ ಹೇಳ್ಕೊಳ್ತೀವಿ.
ಇದು ಅಡುಗೆ ಮನೆ. ಅಡುಗೆ ಮನೆ ಹೇಗಿದೆ ಅಂತ ಬನ್ನಿ ನೋಡೋಣ, ತೋರ್ಸೋಣ.
ಇದೆಲ್ಲ ಹಳೆ ಕಾಲದ ಬಿದಿರದು, ನಮ್ಮದು ನರಿಕೆ.
ಹಲಸಿನಕಾಯಿ.
ನೇರಿಕೆ.
ಹೌದಾ?
ಹಾ, ಹಳೆ ಬಿದಿರು ನೋಡಿ ಇಲ್ಲಿ,
ಹೌದು,
ಬಿದ್ರಲ್ಲಿ ಬಿದ್ರು.
ಬಿದಿರು ಬಿದಿರು.
ಹ್ಞೂ, ಇದು ನೆರ್ಕೆ. ಇದ್ರೊಳಗಡೆ ಏನಿದೆ?
ಅದು ಫುಲ್ಲು ಮಣ್ಣು.
ಇದು ಮಣ್ಣು ಕೈಯಲ್ಲಿ
ಅಲ್ಲ, ಮಣ್ಣು ಮೇಲೆ ಬಿದ್ರು ಹಾಕಿದ್ದೀರಾ? ಹಾಂ,
ಬಿದಿರು ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಹಾಕಿರೋದು.
ಮಣ್ಣು ಹೊಡೆದಿದ್ದೀವಿ.
ಮಣ್ಣು ಹೊಡೆದಿರೋದು. ಈ ಥರ ಆದರೆ ಏನೂ ಆಗಲ್ಲ.
ಇಲ್ಲ ಇಲ್ಲ,
ಹಾಗೇನೆ ನಮ್ಮ ಹಿರಿಯವರು ಇದ್ದಾಗ ಅಜ್ಜ ಎಲ್ಲ ಹಿಂಗೆ ಹೀಗೇನೆ ಮಾಡ್ಕೊಳ್ತಿದ್ರು.
ಇದೇ ಮಾಡ್ತಿದ್ರು.
ಅದೇ ಪರಿಸ್ಥಿತಿ ನಮಗೆ ಇನ್ನೂ ಇದೆ.
ಇದು ಯಾವ ಮಣ್ಣಿದು? ಜೇಡಿ ಮಣ್ಣಾ?
ಇಲ್ಲ, ಇದೇ ಮಣ್ಣು ಮಾಮೂಲು
ಇದೇ ಮಣ್ಣು.
ಮಾಮೂಲಿ ಮಣ್ಣು.
ಮಾಮೂಲು ಮಾಮೂಲು ಮಾಮೂಲು.
ಇದೇ ಮಣ್ಣು.
ಹ್ಞೂ,
ಇದೇ ಮಣ್ಣಲ್ಲಿ ನೀವು ಕೈಯಲ್ಲಿ ಮಾಡ್ಕೊಂಡಿರೋದು ಈ ಥರ.
ಇದು ಕೈಯಲ್ಲಿ ಮಾಡ್ಕೊಂಡಿದೆ.
ಯಾವ ರೀತಿ ಮಾಡಿದ್ರಿ?
ಕಲಸ್ಬಿಟ್ಟು ಮಣ್ಣು ಹಿಂಗೆ ಮೆತ್ತೋದು.
ಚೆನ್ನಾಗಿ ತುಣಿಯೋದು, ಕಾಲಲ್ಲಿ
ಕೈಯಲ್ಲಿ
ಹ್ಞೂ,
ತುಣಿದು ತುಣಿದು ಇದು ಮಾಡಿ ಆಮೇಲೆ ಮೆತ್ತೋದು.
ಮೆತ್ತದು.
ಕಾಲಲ್ಲಿ ತುಳಿದುಬಿಟ್ಟು.
ಎಷ್ಟು ದಿನ ಬಾಳಿಕೆ ಬರುತ್ತೆ ಈ ಮಣ್ಣಲ್ಲಿ ನೀವು ಮಾಡಿದ್ದು ಮನೆ?
ಇದು ಸುಮಾರು ವರ್ಷ ಆಯಿತು.
ಇದು ಮಳೆ ನೀರು ಬಿದ್ದಿಲ್ಲ ಅಂತ ಹೇಳಿದ್ರೆ ಸುಮಾರು ಒಂದು 10 ವರ್ಷವರೆಗೆ ಇರುತ್ತೆ
ಹ್ಞೂ, ಸುಮಾರು
10 ವರ್ಷ ತನಕ ಇರುತ್ತೆ.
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 ಹ್ಞೂ ಹ್ಞೂ.
ಮಳೆ ನೀರು ಬೀಳ್ಬಾರ್ದು.
ಅಕಸ್ಮಾತ್ ಮಳೆ ಏನಾರು ಸೋರಿ ಬಿದ್ದರೆ ಹಾಳಾಗೋಗ್ಬಿಡುತ್ತೆ.
ಹಾ, ಮಳೆ ಸೋರಿದ್ರೆ ಒಂದೇ ಸತಿ ಅದು ಇದಾಗ್ಬಿಡುತ್ತೆ, ಕರ್ಗೋಗ್ಬಿಡುತ್ತೆ,
ಹ್ಞೂ, ಕರ್ಗೋಯ್ತದೆ.
ಬಿದ್ದೋಯ್ತದೆ.
ಕರ್ಗೋಗುತ್ತೆ.
ಹ್ಞೂ, ನೋಡಿ ಪಾತ್ರೆಗಳೆಲ್ಲ ಇಟ್ಕೊಂಡಿರೋ ಅಂಥ ಸ್ಥಳ ಹೇಗಿದೆ ಅಂತ ನೋಡಿ. ಇದು ಬಿದ್ರನ್ನ ಮಾಡಿ ಹಲಗೆನ ಕೂರಿಸಿ ಅದ್ರ ಮೇಲೆ ಪಾತ್ರೆನ ಇಟ್ಕೊಂಡಿದ್ದಾರೆ. ಇವಾಗ ನೋಡಿ ಎಲ್ಲ ಯಾವ ರೀತಿ ಇದೆ ಅಂತ. ಇಲ್ಲಿ ಅಡುಗೆ ಮಾಡ್ತೀರಾ ನೀವು ಅಕ್ಕ?
ಹ್ಞೂ, ಅದು
ಒಲೆ,
ಸೌದೆ ಒಲೆ.
ಸೌದೆ ಒಲೆ, ಅದು ಗ್ಯಾಸ್ ಒಲೆ.
ಸೌದೆ ಒಲೆ. ಹ್ಞೂ, ಇದು ನಮ್ಮ ಹಾಡಿ ಜನರ ಅಡುಗೆ ಮನೆ. ಇದು ಒಂದು ಮನೆ ಇಲ್ಲಿ.
ಇದು ನಾವು ಮಲ್ಕೊಳ್ಳೋದು,
ಈಗ ನೀವು ಮಲ್ಗೋ ಜಾಗನ ಇದು?
ನಾವು ಮಲ್ಕೊಳ್ಳೋದು.
ಹಾಂ.
ಹ್ಞೂ,
ನೋಡ್ರಿ, ಅಡುಗೆ ಮನೆ ಪಕ್ಕ ಬೆಡ್ರೂಮು ಈ ರೀತಿ ಇದೆ ರೂಮು.
ನೀನು ಚಕ್ಕೆ ತಿನ್ನು.
ಇಲ್ಲೂ ಕೂಡ ಹಂಗೇನೆ ಒಂದು, ಅದೇ ಆ ಕಡೆ ನೋಡಿದ್ವಲ್ಲ ಅದೇ
ಅದೇ ಆ ಕಡೆ ನೋಡಿ, ನೀರು ಬಿದ್ದು ಎಲ್ಲ ಬಿದ್ದೋಗಿದೆ ಮಣ್ಣು.
ಮಣ್ಣು ಇಲ್ಲಿ. ಓ, ಇದು ನೀರು ಬಿದ್ದಿಂಗೆ ಆಗಿರೋದಾ?
ಹಾಂ, ನೀರು ಬಿದ್ದು.
ನೀರು ಬಿದ್ದು ಅದೇ ಬಿದಿರು ಹಾಕಿದರೆ, ಮಣ್ಣು ಹಾಕಿದರೆ ಅದ್ರ ಮೇಲೆ ನೀರು ಬಿದ್ದು ಇದೆಲ್ಲ ಹಾಳಾಗೋಗಿದೆ. ಇವಾಗ ಮಳೆಗಾಲ ಬರುತ್ತಲ್ಲ, ನೀವು ಮತ್ತೆ ರೆಡಿ ಮಾಡ್ಕೋಬೇಕು ಇದನ್ನೆಲ್ಲ, ಮಣ್ಣು ಕಲಸಿ ಮತ್ತೆ.
ಹ್ಞೂ, ಇನ್ನೂ ಹಂಗೇನೆ ರೆಡಿ ಮಾಡಬೇಕು.
ಹೌದೌದು ಹೌದು.
ಯಾಕೆ ನಿಮಗೆ ಮನೆ ಕಟ್ಕೊಳ್ಳೋಕೆ ಏನು ಸೌಕರ್ಯ ಇಲ್ವಾ? ಮನೆ ಕಟ್ಕೊಳ್ಳೋಕೆ ಕೊಟ್ಟಿಲ್ವಾ ಸರ್ಕಾರ?
ನಾವು ದುಡಿಯೋದೇ ಒಬ್ಬರು, ಅವಳು ಮನೇಲಿ ಇರ್ತಾಳೆ.
ಹ್ಞೂ ಹ್ಞೂ
ನಾವು ದಿವಸಕ್ಕೆ ಒಂದು 300-400 ರೂಪಾಯಿ ದುಡಿತೀವಿ. ಅದರಲ್ಲೇ ಇಷ್ಟೆಲ್ಲ ಮಾಡ್ಕೊಂಡು ಬಂದಿದ್ದೀನಿ.
ಎಷ್ಟು ಜನ ಮಕ್ಕಳು ನಿಮಗೆ?
ಎರಡು ಹೆಣ್ಣು ಮಕ್ಕಳು, ಒಂದು ಮಾಡಿದ್ದೀನಿ, ಇನ್ನೊಂದು ಆಗಿದೆ.
ಎರಡು ಹೆಣ್ಮಕ್ಳು. ಮದುವೆ ಮಾಡಿದ್ದೀರಾ? ಹ್ಞೂ. ಈಗ ಓದಿಸಿದ್ದೀರಾ ಮಕ್ಕಳನ್ನ?
ಅವಳು 8ನೇ ಕ್ಲಾಸ್ ಓದಿದ್ದಾಳೆ.
ಹಿರಿ ಮಗಳು, ಕಿರಿ ಮಗಳು?
ಹಾಂ, ಕಿರಿಯವಳು 4ನೇ ಕ್ಲಾಸ್ ಓದಿದ್ದಾಳೆ, ಮದುವೆ ಆಗಿದ್ದಾಳೆ.
ಏಳು ಏಳು ಏಳನೇ
ಹಾಂ.
ಅವಳು ಮದುವೆ ಆಗಿದ್ದಾಳೆ.
ಕ್ಲಾಸು. ಈ ಕಡೆ ಎಲ್ಲ ಹೋಗಿ, ಈ ಕಡೆನೂ ಹಂಗೇನೆ ಉಂಟು
ಈಗ ಈ ಕಡೆ ನೋಡಿ, ಇದು ಬಾಗಿಲ ಯಾವ ಥರ ಇದೆ ಅಂತ. ಬಿದ್ರದು ಎಲ್ಲ ಬಿದ್ರಲ್ಲಿ ಮಾಡ್ಕೊಂಡಿರೋದು. ಹ್ಞೂ. ಇದೆ ಈ ಕಡೆ ಇದು ಮತ್ತೆ ಮನೆ ಹಿಂಭಾಗ.
ಇದು ಖಾರಗೇರಿ ಆಡಿಸ್ಕೊಳ್ಳುವಂಥ ಜಾಗ.
ಖಾರ ಇದ್ರಲ್ಲಿ ಆಡಿಸ್ತೀರಾ ಖಾರನ ನೀವು?
ನೋಡಿ, ಇಲ್ಲಿ ಅಲ್ಲಿದೆ.
ಅಲ್ಲ ಅಲ್ಲ,
ನಾನೆಲ್ಲ ಹಿಂಗೆ ಆಡಿಸ್ತೀರಾ ಅಂದ್ಕೊಂಡೆ.
ಕಲ್ ತೋರಿಸ್ಕೊಡೋದ
ಕಲ್ಲಲ್ಲಿ ಮುಚ್ಚಿದ್ದೀರಾ, ಇಲ್ಲಿ ಖಾರ ಆಡಿಸ್ಕೋತೀರಾ?
ಕಲ್ಲಲ್ಲಿ ಆಡ್ಸ್ಕೊಳ್ಳೋದು, ಖಾರ ಆಡಿಸ್ಕೊಳ್ಳೋಕ್ಕೆ.
ಹ್ಞೂ. ಇದ್ರ ಮೇಲೆ ಕೂತ್ಕೊಂಡು ಆಡಿಸ್ತೀರಾ?
ಹೌದು,
ಹ್ಞೂ, ಅದ್ರ ಮೇಲೆ ಕುತ್ಕೊಳ್ಳೋದು.
ಅದಕ್ಕೆ ಇದು ಮಿಕ್ಸಿ ಎಲ್ಲ ಇಲ್ವಾ ನಿಮಗೆ?
ಇಲ್ಲ,
ಯಾಕೆ
ಮುಟ್ಟಿದ್ರೆ ಕರೆಂಟ್ ಬೇಕಲ್ಲ.
ಈಗ ಕರೆಂಟ್ ಬೇಕಲ್ಲ.
ಕರೆಂಟೇ ಇಲ್ಲ, ಮಿಕ್ಸಿ ತಗೊಂಡು ಏನು ಮಾಡೋಣ ಅಂತ.
ಅದೇ
ಈ ಎರಡು ಮಕ್ಕಳದ್ದು ಡೆಲಿವರಿ ಆಯ್ತಲ್ಲ, ಹೇಗೆ ಆಯಿತು ಡೆಲಿವರಿ? ಮನೇಲೇ ಮಾಡಿಸಿದ್ರಾ ಅಥವಾ ಹಾಸ್ಪಿಟ್ಲಿಗೆ ಹೋಗಿದ್ರಾ?
ಇಲ್ಲ, ಹಾಸ್ಪಿಟ್ಲ್.
ಹೇಗೆ ಹೋದ್ರಿ ಆಸ್ಪತ್ರೆಗೆ?
ಏ ಎರಡು ಕಾಲು ಹಿಡ್ಕೊಂಡು ಹೋದವು ಒಬ್ಬಳೇ.
ಇಲ್ಲ ಇಲ್ಲ, ಒಂದು ದಿವ್ಸಕ್ಕೆ ಮೊದಲೇ ಹೋಗಿ, ಒಂದೆರಡು ಮೂರು ದಿವಸಕ್ಕೆ ಮೊದಲೇ ಹೋಗಿರ್ತೀವಿ.
ಹ್ಞೂ.
ಹ್ಞೂ,
ಇಲ್ಲಿಂದ ಹಂಗೆ ಹೋಗಿ ಅದು ಬೆಸ್ಟು. 2-3 ದಿನ ಮುಂಚೆನೇ ಹೋದರೆ ಅಕಸ್ಮಾತ್ ಏನಾದರೂ ಪ್ರಾಬ್ಲಮ್ ಆಗೋದನ್ನ ತಡೆಯಬಹುದು.
ಹಾಂ,
ಈಗ ನೀವು ಇಲ್ಲಿ 45-50 ವರ್ಷದಿಂದ ವಾಸ ಮಾಡ್ತಿದ್ದೀರಾ, ಹೇಗಿದೆ ಇಲ್ಲಿ?
ಇಲ್ಲಿ ಭಾರಿ ಕಷ್ಟದಿಂದ ಮಾಡ್ತಿದ್ದೀವಿ ನಾವು.
ಹ್ಞೂ
ಆದರೂ ನಾವು ಇಲ್ಲಿ ಬಿಟ್ಟು ಎಲ್ಲಿ ಹೋಗೋಕ್ಕೆ ಇಲ್ಲ ನಾವು. ಅದರಿಂದ ಇಲ್ಲೇ ನಾವು ಇದು ಮಾಡ್ತಾ ಇದ್ದೀವಿ.
ಅವ್ರಿಗೆ ಕೊಡಿ.
ಹ್ಞೂ.
ತುಂಬ ವರ್ಷದಿಂದ ಇಲ್ಲೇ ಇದು ಮಾಡ್ತಾ ಇದ್ದೀವಿ ನಾವು. ಇಲ್ಲಿಂದ ಬಿಟ್ಟು ಹಾಂ ಇಲ್ಲೇ ಇದೆ.
ಅದೇ ಒಂದು 50 ವರ್ಷದಿಂದ ಇಲ್ಲೇ ಇದ್ದೀರಾ. ಇಲ್ಲೆಲ್ಲ ಪ್ರಾಣಿಗಳೆಲ್ಲ ಬರುತ್ತಾ?
50 ವರ್ಷ ಅಲ್ಲ, ಜಾಸ್ತಿನೇ ಆಯ್ತು. ಈಗ ನಮಗೇನೆ ಆಯ್ತು 50 ವರ್ಷ. ನಮ್ಮ ತಾತನಿಂದ ಲೆಕ್ಕ ಹಾಕಿದ್ರೆ ತುಂಬ ವರ್ಷನೇ ಆಗಿದೆ ಅಂತ ಹೇಳ್ಬೋದು. ಈಗ ನನಗೇನೆ 52 ವಯಸ್ಸಾಯಿತು.
ಹೌದು.
ಆದರೂ ನಾವು ಈಗೇನಿದ್ದೀವಿ, ಇಷ್ಟಾದರೂ ನಾವು ದೊಡ್ಡದು ಮಾಡಿದ್ದೀವಿ. ನಮ್ಮ ತಾತ ಎಲ್ಲ ಇಷ್ಟು ಮಾಡಲಿಲ್ಲ.
ಹ್ಞೂ.
ಈಗ ನೀವು ದುಡ್ದು ಈ ಥರ ಎಲ್ಲ ಮನೆಯೆಲ್ಲ ಮಾಡ್ಕೊಂಡಿರೋದು.
ಹಾಂ, ನಾವು ದುಡ್ದು ಎಲ್ಲ ದುಡ್ದಿದೆ ಅದು.
ಈ ಮಣ್ಣೆಲ್ಲ ಎಲ್ಲಿಂದ ತಗೊಂಬತ್ತೀರಾ?
ಮಣ್ಣಿಲ್ಲೇ ಇಲ್ಲಿ ನೋಡಿ, ಇಲ್ಲಿ ಅಗದಿದ್ದೀವಿ ಇಲ್ಲೇ.
ಇದೇ ಮಣ್ಣನ್ನು ತೆಗೆದು ಬೇರೆ ಈ ಗೋಡೆ ಕಟ್ಟಕ್ಕೆ ಅಂತ ಸಪ್ರೇಟ್ ಮಣ್ಣೇನಲ್ಲ, ಇದೇ ಮಣ್ಣನ್ನು ನೀರು ಹಾಕಿ ತುಳಿದು.
ಹಾಂ, ಇದೇ ಮಣ್ಣು, ಇದೇ ಮಣ್ಣು, ಇದೇ ಮಣ್ಣು. ಇಲ್ಲ ಇಲ್ಲ ಇಲ್ಲ, ಎಲ್ಲ ಇದೇ ಮಣ್ಣು. ಹಾಂ, ನೀರು ಹಾಕಿ ತುಣದು ತುಣದು ಇದು ಮಾಡೋದು.
ಯಾರ್ಯಾರ ಮನೆ ಕಟ್ತೀರಾ? ನಿಮ್ಮ ಅವರು ಸೇರ್ಕೋತಾರ ಮನೆ ಕಟ್ಟಕ್ಕೆ?
ಹ್ಞೂ, ಇಬ್ಬರಾಳು ಸೇರ್ಕೊಳ್ತೀವಿ.
ನೀವಿಬ್ಬರು ಸೇರಿ ಕಟ್ಟಿರೋದ ಮನೆ?
ಹಾಂ, ಹೌದೌದು ಹೌದು.
ಗೋಡೆ ಹಾಕಿರೋದೆಲ್ಲ ಗಂಡ ಹೆಂಡತಿ ಇಬ್ಬರು ಸೇರಿ.
ಹಾಂ, ಗಂಡ ಇರ್ತೀನಿ.
ಅಂದರೆ ಬದುಕು ಹೇಗೋ ಒಂಥರ ಬದುಕಲೇಬೇಕಲ್ಲ, ಅನಿವಾರ್ಯ, ಏನು ಮಾಡೋದು.
ಹೌದು ಹೌದು.
ಎಷ್ಟು ವರ್ಷ ಆಗಿ ಇನ್ನೂ ಒಂದು ಮನೆ ಕಟ್ಟಿಕೊಂಡಿಲ್ಲ.
ಇಷ್ಟು ವರ್ಷ ಆಗಿ ಇನ್ನೂ ಒಂದು ಮನೆ ಕಟ್ಕೊಂಡಿಲ್ಲ ಅಂತ ಹೇಳ್ತವ್ರೆ. ಮನೆ ಕಟ್ಕೋಬೇಕು ಅಂತ ಆಸೆ ಇದೆ.
ಆಸೆ ಇದೆ, ಆಗಿಲ್ಲ ಇನ್ನು, ಮಾಡಬೇಕಂತ ಆಸೆ.
ಹ್ಞೂ ಸರಿ, ಬನ್ನಿ ಒಳಗಡೆ ಹೋಗೋಣ. ಇದು ಕಲ್ಲರ್ ಈ ಥರ ಆಯ್ತಲ್ಲ, ಈ ಬಣ್ಣ ಆಯ್ತಲ್ಲ ಗೋಡೆ, ಹೆಂಗೆ ಕಟ್ಟಿದ್ರಿ ಇದನ್ನ? ಏನೇನೆಲ್ಲ ಹಾಕಿದ್ದೀರಾ ಇದಕ್ಕೆ?
ಇದಕ್ಕೆ ಸಗಣಿ ಮತ್ತು ಮಸಿ,
ಹ್ಞೂ ಹ್ಞೂ ಮಸಿ ಅಂದರೆ ಇದ್ದಿಲು.
ಸಗಣಿ ಮಸಿ ಅದೇ.
ಹ್ಞೂ ಹ್ಞೂ
ಅದೇ ಹಾಕ್ಬಿಟ್ಟು ನಾವು ಬಟ್ಟೆಯಲ್ಲಿ ಸಗಣಿ ಹಾಕ್ಬಿಟ್ಟು ಹಿಂಗೆ
ಅದೇನೋ ಗಂಜಿ ಹಾಕ್ತೀರಾ?
ಗಂಜಿ ಗಂಜಿ ಅನ್ನದು.
ಯಾವ ಗಂಜಿ ಅದು? ಅನ್ನದ ಗಂಜಿ. ಅನ್ನನ ಬಸ್ದು ಗಂಜಿ ಮಾಡ್ತಾರಲ್ಲ ಆ ಗಂಜಿ.
ಅನ್ನದ ಗಂಜಿ. ಆ ಗಂಜಿ.
ಹಾಂ, ಸಗಣಿ.
ಸಗಣಿ ಇದ್ದಿಲೆಲ್ಲ ಹಾಕಿ ಮಿಕ್ಸ್ ಮಾಡಿ ಹಾಗೆ ಒರೆಸೋದು.
ಹ್ಞೂ ಇದು 10 ವರ್ಷ ಆಯ್ತಾ ಮಾಡಿ ಇದನ್ನ? ಹಾಂ, ವಾವ್ ಸೂಪರ್.
ಹಾಗೆ ಸೂಪರ್.
ಯಾವ ಸಿಮೆಂಟ್ಗೂ ಕಮ್ಮಿ ಇಲ್ಲ
ತುಂಬ ಸ್ಟ್ರಾಂಗ್ ಇರುತ್ತೆ ಇದು.
ಇದು. ತುಂಬ 10 ವರ್ಷ ಆಯ್ತಂತೆ ಮಾಡಿ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಗಟ್ಟಿ.
ಹ್ಞೂ ನಿಜವಾಗ್ಲೂ ಏನು ಮಾಡೋದು, ಸಿಮೆಂಟ್ ತರಬೇಕು, ಇಟ್ಟಿಗೆ ತರಬೇಕು, ಅದಕ್ಕೆ ದುಡ್ಡು ಬೇಕು. ಕೂಲಿ ಮಾಡೋಕೆ ಹೋಗೋದೇ ಒಂದು 400 ರೂಪಾಯಿ, 300 ರೂಪಾಯಿ, 400 ರೂಪಾಯಿ ಕೂಲಿ ಕೊಡ್ತಾರೆ. ಅದರಲ್ಲಿ ಬದುಕುವಂಥ ಒಂದು 4-5 ಜನ ಒಂದು ಕುಟುಂಬನ ಸಂಸಾರನ ಸಾಗಿಸ್ಬೇಕು. ಏನು ಮಾಡ್ತಾರೆ ಅನಿವಾರ್ಯವಾಗಿ ನೋಡಿ ಈ ಥರನ ಮಾಡ್ಕೋತಾರೆ. ಹೇಗೋ ಜೀವನ ಮಾಡಲೇಬೇಕಲ್ಲ, ಗಂಜಿ ಎಲ್ಲ ಹಾಕಿ ಮಾಡಿದ್ದಾರೆ. ಅನ್ನದ ಗಂಜಿ, ಇದ್ದಿಲು ಎಲ್ಲ ಹಾಕಿ. ಹಾಂ, ಸೂಪರ್. ಏನೋ ಒಟ್ಟು ಬದುಕಬೇಕು ಅಂದರೆ ಒಟ್ಟು ನೀಟಾಗಿ ಮಾಡ್ಕೊಂಡಿದ್ರಲ್ಲ, ಅದು ಖುಷಿ ಪಡಬೇಕು. ಹಿಂದೆ ಎಲ್ಲ ಹುಲ್ಮನೆ ಅಲ್ವಾ, ಇವಾಗ ನೀವು ಇತ್ತೀಚೆಗೆ ಮಾಡ್ಕೊಂಡಿರೋದು ಇದು.
ಹುಲ್ಲು ಮನೆ.
ಸರಿ ಅಕ್ಕ, ಆಯಿತು, ಚೆನ್ನಾಗಿ ಮಾಡಿದ್ದೀರಾ, ಒಟ್ಟಿಗೆ ಸ್ವಲ್ಪ ತಂಪಾಗಿ ಇರೋ ಥರ ಮಾಡಿದ್ದೀರ.
ಹ್ಞೂ.